ನಮಸ್ಕಾರ ರೀ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳಿ ಬಯಸ್ತೇನೆ ರೀ. ಕುದುರೆ ಏನು ತೀರ್ಕೊಂತಲ್ಲ ರೀ, ಅದ್ರ ಬಳಿಕ ನಮ್ಗೆ 2017ರಾಗ 23ನೇ ತಾರೀಕು, 2017 23ನೇ ತಾರೀಕು ತೀರ್ಕೊಂತ್ರಿ ಕುದುರೆ ರೀ, ಫೆಬ್ರವರಿದಾಗ ರೀ. ಅದು ತೀರ್ಕೊಳ್ಳಂದ್ರೆ ಕುದುರೆ ನನಗೆ ತರ್ಬೇಕಂತೇಳಿ ಮನಸ್ಸಿನಾಗಿತ್ತು ರೀ. ಬಟ್ ಏನೋ ತರುವಷ್ಟು ನನ್ನ ಹತ್ರ ದುಡ್ಡು ಇರಲಿಲ್ಲ ರೀ, ರೊಕ್ಕನೇ ಇರಲಿಲ್ಲ ರೀ ತರಕ್ಕೆ ಹೋಗ್ಬೇಕಂದ್ರೆ. ಈಗ ನೋಡ್ರಿ, ಕುದುರೆ ಅಂದ ತಕ್ಷಣ ಅಂದ್ರೆ ಒಂದು ಹುಡುಗಾಟಿಗೆ ಅಲ್ರಿ ಅದು. ಯಾಕಂದ್ರೆ ಲಕ್ಷಗಟ್ಟಲೆ ಆ ಥರ ರೇಟ್ ಅಂತ ಹೇಳ್ತಿದ್ರು ಫಸ್ಟ್. ಮೊದಲಿನ ಕುದುರೆ ಐತಲ್ಲ, ಆ ಥರದಂಗೆ ಅಷ್ಟೊಂದು ಇದನ್ನ ಇರೋಕ್ಕಿಲ್ಲ. ಆಮೇಲೆ ಕುದುರೆ ಫೀಲ್ಡ್ದೊಳಗೆ ಬರಾಕತ್ನಿಲ್ಲ, ಅವಾಗ ನನಗೆ ಗೊತ್ತಾಗಕೈತೆ ರೀ. ಮತ್ತೊಂದು ಏನಂದ್ರೆ ನೋಡ್ರಿ, ಇವಾಗ ಒಂದು ಕುದುರೆ ತರ್ಬೇಕಾರೆ ಮಿನಿಮಮ್ 1 ಲಕ್ಷ ರೂಪಾಯಿ ಆದ್ರೆ ಬೇಕಂತಾರೆ ರೀ ಮನ್ಯಾಗ. ಲಕ್ಷ ರೂಪಾಯಿ ಬೇಕಂತಿದ್ರು. ಆಯಿತು, ನಮ್ಮ ಮನ್ಯಾಗ ನಾ ಹೇಳಕತ್ತೀನಿ, ನಾ ಅಳಾಕತ್ತೀನಿ, ಇಲ್ಲವ ನಂಗೆ ಕುದುರೆ ಬೇಕು, ಈಗ ಹೆಂಗೆ ಹುಡುಗರು ಮೊಬೈಲ್ ಹೆಂಗೆ ಬೇಕಂತಾರಲ್ಲ ಹಂಗೆ ಕುದುರೆ ಬೇಕಂತೇಳಿ ಸ್ವಲ್ಪ ಹಠ ಮಾಡಿನಿ. ನಮ್ಮವ್ವ ನಮ್ಮ ಅಪ್ಪ ಏನಂದರು, ಆಯ್ತು ಕೊಡಿಸಿ ಕೊಡ್ತೈತಿ ಒಂದು ಕಂಡೀಷನ್ ಅಂತ ಹೇಳಿದ್ರು. ಏನು ಕಂಡೀಷನ್ ಅಂತಂದ್ರೆ, ಇಲ್ಲ ನೀ ಪಂಢರಪುರ ಮಾಲಿ ಹಾಕ್ತೇನಂದ್ರೆ ಕೊಡಿಸ್ತೇನಂದ್ರೆ. ಯಾಕೆ ಮಾಲಿ ಹಾಕ್ತಿ ಅಂತಂದ್ರೆ, ಈಗ ಏನೋಪ್ಪ ನಾಳೆ ಅಕಸ್ಮಾತ್ ಕುದುರೆಯಿಂದ ಒಳ್ಳೇದಾಕೈತಿ ಅಂತ ಅವ್ರಿಗೆ ಗೊತ್ತಿತ್ತು ರೀ. ಕುದುರೆ ತಂದು ಕೂಡಲೇ ನೀವು ಏನೋ ಒಂದು ಕೆಟ್ಟ ಚಟ ಅಂದ್ರೆ ಡ್ರಿಂಕ್ಸ್ ಮಾಡೋದಾಗಲಿ, ಏನೋ ಒಂಥರ ಚಿಕನ್ ಆಯಿತು ಮಟನ್ ಆಯಿತು ಏನೂ ತಿನ್ನೋಂಗಿಲ್ಲ ಅದನ್ನು ತಂದು ಕೂಡಲೇ. ಯಾಕಂದ್ರೆ ಕುದುರೆ ಅಂದ ಕೂಡಲೇ ದೇವ್ರ, ಅದನ್ನೆಲ್ಲ ಮಾಡಿಬಿಟ್ಟು ಕುದುರೆ ಮೇಲೆ ಹತ್ತೋಂಗಿಲ್ಲ ಅಂತಂದರು. ಹ್ಞೂ ಆಯ್ತು ಅಂತೇಳಿ ನಾ ಒಪ್ಕೊಂಡೆ. ಒಪ್ಕೊಂಡು ಮಾಳ ಹಾಕೊಂಡೆ ನಾನು. ಮಾಳ ಹಾಕೊಂಡೆ, ಪಂಢರಪುರ ಮಾಲೆ ಹಾಕ್ಕೊಂಡೆ. ಒಂದು ಹಾಕೊಂಡು ಒಂದು 3 ತಿಂಗಳಿಗೆ ಅದು ಜಾತ್ರೆ ಐತ್ರಿ. ಮತ್ತು ನಾನು ಪ್ರತಿ ದಿವಸ ಅವಾಗ ನೋಡ್ರಿ, ಮಾಲೆ ಹಾಕೊಂಡ ತಕ್ಷಣ ರೀ, ನಾ ಪ್ರತಿ ಸಲ ದೇವ್ರಿಗೆ ಬೇಡ್ಕೊಳ್ಳೋರಿ ಪಂಢರಪುರ ಮಾಲೆ ಹಾಕಿದ ತಕ್ಷಣ, ಇಲ್ಲ ನನಗೆ ಕುದುರೆನೇ ಸಿಗ್ಬೇಕು, ಚಲೋ ಅಂತ ಕುದುರೆನೇ ಸಿಗ್ಬೇಕು, ರಾಮನ್ ಅಂತ ಸಿಗ್ಬೇಕು. ಒಂದು ನಾ ಏನು ಆಸೆ ಇಟ್ಟಿನಲ್ಲ ರೀ, ಬಸ್ ಬೆನ್ನು ಹಚ್ಚಿಸ್ಬೇಕು, ಕಾಲೇಜ್ ಕುದುರೆ ಒಯ್ಬೇಕು, ಅದು ಆಂತರಿಕ ಕಾಲು ಮಾಡಿ ಹತ್ತೈತಲ್ಲ ರೀ, ಆ ಥರ ಎಳ್ಬೇಕು ಅಂತ ಇದನ್ನ ಬಯಸೋರು ನಾ ಪ್ರತಿ ಸಲ. ಪ್ರತಿ ಸಲ ಕನಸಿನಾಗ ಇದನ್ನೇ ಕೇಳೋ ದೇವ್ರನ್ನ, ಇದನ್ನೇ ಕೇಳೋರು, ಪ್ರತಿಯೊಂದು ಹರಿಕೆ ಇದನ್ನೇ ಕೇಳೋರು ನಾ. ಕೇಳವ ಆಯ್ತು ರೀ, ಒಂದು 3 ತಿಂಗಳಿಗೆ ಮಾಲೆ ಹಾಕಿದ ತಕ್ಷಣ ನಾವು ಪಂಢರಪುರಕ್ಕೆ ಹೋದ್ರಿ, ಮತ್ತೆ ಹೋದ್ರಿ. ಆ ಟೈಮ್ದಾಗ ಅಲ್ಲಿ ಟಾಂಗ ಹೊಡಿತಾರಲ್ಲ ರೀ, ಅವ್ರನ್ನ ಕೇಳಿದ್ರು ನಾವು, ಕುದುರೆ ಹೆಂಗೆ ರೇಟ ಏನಂತ ಕೇಳಿ. ಹೋದವು ಸ್ಟಾರ್ಟಿಂಗ್ ಒಂದೇ ಕುದುರೆ ಕೇಳಿದ್ರು ರೀ, ಎಷ್ಟು ರೇಟ್ ಅಂತ ಕೇಳಿದ್ರು. ಅವರು 90,000 ಅಂತ ಹೇಳಿದ್ರು. ಆಯ್ತು ಹೋತು. ನಮ್ಮ ಕಾಕಾದು ಅಂದಿದ್ರು, ಇಲ್ಲ 1 ಲಕ್ಷ ಮ್ಯಾಲೆ ಬೇಕು ರೊಕ್ಕ ಅಂತಂದು. ಅವ್ರು ಒಂದು ಕುದುರೆ ದೊಡ್ಡ ಕುದುರೆಗೆ 90,000 ಅಂತ ಹೇಳಿದ್ರು. ನಮಗೇನು ಅಷ್ಟು ಎಷ್ಟು ಮಾಡೋಕೆ ಆಗಲಿಲ್ಲ ರೀ. ಯಾಕಂತಂದ್ರೆ ಅಷ್ಟೊಂದು ನನಗಿನ್ನ ಅದು ಹೆಂಗೆ ಇರ್ತೈತಿ ಅಂತೇಳಿ ಗೊತ್ತಿರಕ್ಕಿಲ್ಲ ಅವಾಗ. ಜಸ್ಟ್ ಹೊಡಿಯೋದು ಒಂದೇ ಗೊತ್ತಿತ್ತು, ಅದ್ರ ಬಗ್ಗೆ ಮಾಹಿತಿ ಇರೋಕ್ಕಿಲ್ಲ. ಆಯ್ತಪ್ಪ ಅಂತೇಳಿ ಇದನ್ನು ಮಾಡಿದ್ ನಾನು. ಮತ್ತು ದೀಪಾವಳಿಗೆ ಜಾತ್ರೆ ಕೊಡ್ತಿದ್ರು ಅಲ್ಲಿ ಆ ಕ್ಲೋಸ್ ಅಂತೇಳಿ, ಅಲ್ಲಿ ತೊಗೋಬೇಕಂತೇಳಿ ಅಂದ್ಕೊಂಡು ರೀ. ಆಯ್ತು, ಒಂದು 3 ತಿಂಗಳು ಟೈಮ್ ಇತ್ತು ರೀ. 3 ತಿಂಗಳು ಟೈಮ್ ಅಂದ್ರೆ ನೋಡ್ರಿ, 3 ತಿಂಗಳು ನಾನು ಬಾಗಲಕೋಟೆ ಆ ಸೀಮಿಕೇರಿ ಐತಲ್ಲ ರೀ, ಅಲ್ಲಿ ಹಾರ್ಟಿಕಲ್ಚರ್ ಕಾಲೇಜ್ ಐತಲ್ಲ ರೀ, ಅಗ್ರಿಕಲ್ಚರ್ ಕಾಲೇಜ, ಅಲ್ಲಿ 3 ತಿಂಗಳ ಟ್ರ್ಯಾಕ್ಟರ್ ಹೊಡ್ಯಾಕಿದ್ದು ನಾನು, ನಮ್ಮ ಟ್ರ್ಯಾಕ್ಟರ್ ರೀ. ಆ ಥರ ತಿಂಗಳಿಗೆ ಪೇಮೆಂಟ್ ಬಂದ್ಬಿಟ್ಟು ಒಂದು ತಿಂಗಳಿಗೆ 18,000 ರೂಪಾಯಿ ಐತ್ರಿ. 18,000 ರೂಪಾಯಿಗೆ ಒಂದು ತಿಂಗಳು ಐತ್ರಿ ಪೇಮೆಂಟ. ಒಂದು 3 ತಿಂಗಳು ನಾ ದುಡಿದ್ರಿ. 3 ತಿಂಗಳು ದುಡಿದ ತಕ್ಷಣ ರೊಕ್ಕ ಆದ್ರಿ. ರೊಕ್ಕ ಹಂಗಟ್ ಹಿಂಗಟ್ ಮಾಡಿ ನಾನು ಒಂದು 55,000 ಗೋಳ ಹಾಕಿದೆ ರೀ. 55,000 ಹಾಕಿದೆ, ಮ್ಯಾಲಿನ ರೊಕ್ಕ ಬೇಕಲ್ಲ ರೀ. ರೊಕ್ಕ ಶಾರ್ಟ್ ಬೀಳಾಕತ್ತವಲ್ಲ ರೀ. ಅವಾಗ ಏನಾಯಿತು, ನಮ್ಮ ಮಾಮಾರು ಇದ್ರು ರೀ, ಮಹಾರಾಷ್ಟ್ರದವ್ರು. ಅವ್ರ ತಕ ಹೋಗಿ ಒಂದು 10,000 ರೂಪಾಯಿ ಇಸ್ಕೊಂಬನ್ರಿ. ಮತ್ತು ಹೊಲದಾಗ ಗೊಂಜಾಳ ಹಾಕಿದ್ದು ರೀ ಅದೇ ಟೈಮ್ದಾಗ. ಗೊಂಜಾಳ ಅದು ಒಂದು 10 ಕ್ವಿಂಟಲ್ ಏನೋ ಆಗಿತ್ತು ರೀ. ಅದ್ರ ಒಂದು ಸ್ವಲ್ಪ ಒಂದು 10-15 ಸಾವಿರ ರೂಪಾಯಿ ಏನೋ ಬಂದು ರೀ. ಆ ರೊಕ್ಕ ತೊಗೊಂಡು ಆ ರಾಶಿ ಮಾಡ್ತಾನಲ್ಲ ರೀ, ಅವ್ನು ಕೊಡಾಕ ಸಕಟ್ ನನ್ನ ಹತ್ರ ರೊಕ್ಕ ಇರಕಿಲ್ಲ ರೀ. ಆ ರಾಶಿ ಗೊಂಜಾಳ ರಾಶಿ ಮಾಡಿದಾನಲ್ಲ ರೀ, ಅವ್ನು ನನ್ನ ಹತ್ರ ಕೊಡಾಕ ಸಕಟ್ ರೊಕ್ಕ ಇರಕಿಲ್ಲ ರೀ. ಅವ್ನಿಗೆ ಇನ್ನೂ ಆದ್ರೂ ರೊಕ್ಕ ಕೊಟ್ಟಿಲ್ಲ ರೀ ಪಾಪ. ಅಂದ್ರೆ ಅವ್ನು ಅಷ್ಟು ಪ್ರೀತಿ ಇದ್ದು ಕುದುರೆ ಮೇಲೆ, ನನ್ನ ಕುದುರೆ ಮೇಲೆ ರೀ ಅಷ್ಟು ಪ್ರೀತಿ ಇದ್ದವ. ಗೊಂಜಾಳ ನೋಡ್ರಿ, ಅದು ದುಡ್ಡು ಅವ ಅನ್ನಕತ್ತ, ನನಗೆ ರೊಕ್ಕ ಬೇಡ, ನೀನು ಕುದುರೆ ಅಂತ ತೊಗೋತಿಲ್ಲಪ್ಪ, ತೊಗೊಂಬಾ ಫಸ್ಟ್, ಅದ್ರ ಮೇಲೆ ಒಂದು ಸರಿ ನಾನು ಹತ್ತಿಸಿದ್ದೆ. ಆಯ್ತಪ್ಪ ಅಂತೇಳಿ ಅವನು ಹತ್ತಿಸಿದ್ವು ರೀ. ಮುಗೀತು, ಅದು ರೊಕ್ಕ ಏನು ತೊಗೊಲಿಲ್ಲ ಅವ. ಗೊಂಜಾಳ ಏನು ಮಾಡಿದಿಲ್ಲ ರೀ. ಸ್ವಲ್ಪ ರೊಕ್ಕ ಗೋಳೆ ಹಾಕಿ ಹಂಗೂ ಹಿಂಗೂ ಒಂದು 90,000 ಗೋಳೆ ಹಾಕಿದಾರೆ ನಾನು. ಆಯ್ತು, ನಮ್ಮ ಕಾಕ ಅನ್ನಕತ್ರ, ರೊಕ್ಕ ಅಷ್ಟು ಹೆಂಗೆ ಸಾಕಾಗ್ಬೇಕು ಅಂತಂದರು. ಅಷ್ಟು ಹೆಂಗೆ ಸಾಕಾಗ್ಬೇಕಂದ್ರು ಹೋದ್ರು ನಾವು ಇದನ್ನ ರೀ, ಹೋಗ್ಬೇಕಲ್ರಿ ಜಾತ್ರೆಗೆ. ಅವಾಗ ನಮ್ಮ ದನಗಳು ಭಾಳ, ನಮ್ಮ ಕಾಕಾಗಳು ದೊಡ್ಡಪ್ಪಗಳು ಅವರು ದನಗಳಿಗೆ, ಅವ್ರು ನೋಡ್ರಿ, ಇವಾಗ ಒಬ್ರು ಯಾರೋ ಒಬ್ರು ಹಿರಿಯರು ಬೇಕಂತಾರಲ್ಲ, ಅವ್ರನ್ನ ಕರಿಬೇಕಲ್ರಿ. ಹಿರಿಯರು ಹಂಗೆ ಯಾರಾಗಲಿ ಸಲೀಸಾಗಿ ಬರಲ್ರಿ ಅಷ್ಟು ಈಸಿಯಾಗಿ. ಅಲ್ಲಪ್ಪ ನಮ್ಮ ದಗದೈತಿ ಹಂಗೆ. ಅವ್ರು ಒಂದು ಕಮ್ಮಿ ಕಮ್ಮಿ ಒಂದು ವಾರ ಅವ್ರಿಗೆ ನಾನು ಮೇವು ಮಾಡಿಕೊಟ್ರಿ. ದನಗಳಿಗೆ ಮೇವು ಆಯಿತು, ಪ್ರತಿಯೊಂದು ನಾನೇ ವ್ಯವಸ್ಥೆ ಮಾಡ್ತೀನಿ ರೀ. ಅಂದ್ರೆ ನೋಡ್ರಿ, ಅವ್ರು ಬರ್ಬೇಕಲ್ರಿ. ಈ ಕುದುರೆ ತರಕ್ಕೆ ಹೊಂಟು ಅಂದ್ಕೂಡ್ಲೆ ಅವ್ರು ನಮಗೋಸ್ಕರ ಟೈಮ್ ಕೊಡತ್ತಾರ ಅಂದ್ಕೂಡ್ಲೆ ರೀ, ಅದಕ್ಕೆ ನಾವು ಅವ್ರಿಗೆ ಇದನ್ನ ಮಾಡ್ಬೇಕಲ್ರಿ. ಅದಕ್ಕೆ ಆಯ್ತಪ್ಪ ಬರ್ತಾನೆ ತಂದೆ. ಅವ್ರದ್ದೊಂದು 8 ದಿವಸ ನಾನು ಪ್ರತಿ ಮೇವು ಎಲ್ಲ ಮಾಡಿದ್ರು ರೀ. ಕರ್ಕೊಂಡು ಹೋಗ್ಬೇಕಂದ್ರೆ ಅಲ್ಲಿ ಭಾಷೆ ಮಾತಾಡಕ್ಕೆ ಬರ್ಬೇಕಲ್ರಿ, ಹಿಂದಿ ಮಾತಾಡಕ್ಕೆ ಯಾರಿಗೂ ಬರ್ತಿರ್ಕಿಲ್ಲ ರೀ. ಒಬ್ಬನ ಸೆಟ್ ಮಾಡಿದ್ರು ರೀ. ಆಯ್ತು, ಅವ ಸೆಟ್ ಆದರೆ ಓಕೆ. ಮತ್ತೊಬ್ಬ ನಮ್ಮ ಕಾಕಾನ ಅವ ಬರ್ತಾನಂತ, ಅವರು ಒಂದು ಕುದುರೆ ತೊಗೋತಾನಂತ ಅಂದರು. ಓಕೆ ಅಂತಂದ್ರು ರೀ. ಆಮೇಲೆ ಕುದುರೆ ಏನು ತೊಗೊಂಡು ತೊಗೋಬೇಕಂತ ಏನು ಹೊಂಟಿದ್ವಲ್ರಿ, ಹೋಗುವಾಗ ಟ್ರೈನ್ ಮಿಸ್ ಆತ್ರಿ. ಮಿಸ್ ಆಗಿತ್ತು, ಮತ್ತು ಅವಳು ಮುಂದಿನ ಸ್ಟೇಷನಾಗ ನಿಂತಿತ್ತು. ಅವಾಗ ನಮ್ಮ ಕಾಕ ಏನಂದ್ ಗೊತ್ತೇನ್ರಿ, ಇದು ಟ್ರೈನ್ ನಮಗೆ ಸಿಗತೈತೆ, ಯಾಕಂತಂದ್ರೆ ಹರಕೆ ಹೊತ್ತವ ನಾವು ಕುದುರೆ ಮೇಲೆ ತೊಗೊಳೋದೊಂದು ಹರಿಕೆ ಐತಿ, ರಾಮನ್ ತರಕ್ಕೆ ಹೋಗೋಕ್ಕಿಂತ ಮುಂಚೆ ರೀ ಹರಿಕೆ ಐತಿ, ಅದಕ್ಕಾಗಿ ಟ್ರೈನ್ ನಮಗೆ ಸಿಕ್ಕೈತಿ ಅಂತ ವಾಪಸ್ ಅಂದ್ರೆ ಅಂದ್ರಿ. ಅದನ್ನು ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಕಂಟಿನ್ಯೂ ಮಾಡಿಕೊಡ್ತೇನೆ ರೀ. ನಮಸ್ಕಾರ ಅಣ್ಣ.